ಪ್ರಶಾಂತ, ನಿನ್ನ ಮಾತಿನ ಅರ್ಥ ಏನು ಅನ್ನೋದು ಇನ್ನೂ ತಿಳಿಯಲಿಲ್ಲ.
ಲೇಗೌಡ, ನಿನ್ನ ಪಳ್ಳು ಬೆದರಿಕೆಗೆ ಹೆದರಿನ ಸಹಿ ಮಾಡುತ್ತೇನೆ ಎಂದು ಕನಸು ಕಾಣಬೇಡ. ಲೇ ಬಂಡ ಶ್ರೀಮಂತರೇ, ನನ್ನ ಪ್ರಾಣ ತೆಗೆದರೂ ಸರಿ, ಕೊಟ್ಟ ಮಾತು ಹಿಂತಿರುನಲ್ಲ ಈ ಸರ್ಕಾರಿ ಬ್ಯಾಂಕ್ ಮ್ಯಾನೇಜರ್ ಪ್ರಶಾಂತ್ ಸುಮ್ಮನೆ ಬಿಟ್ಟು ಬಿಡುವ.
ಸುಮ್ಮನೆ ಸಹಿ ಹಾಕು, ಸತ್ತು ಸ್ವರ್ಗಕ್ಕೆ ಹೋಗಬೇಡ.
ಲೇ ಬಂಡ ನನ್ನ ಮಕ್ಕಳ, ಸತ್ರು ಸೂರ್ಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತೆ ಸಾಯುತ್ತೇನೆ ವಿನ ಹಣಕ್ಕೆ ಆಸೆ ಪಟ್ಟು ಸುಳ್ಳಿಗೆ ಮರಳವಾಗಿ ಸಾಯುವನಲ್ಲ ಈ ಪ್ರಶಾಂತ್.
ಮಿಸ್ಟರ್ ಬೆಂಕಿ, ಒಳಗಿರುವ ಬಂದೂಕನನ್ನು ತೆಗೆದುಕೊಂಡು ಬಾ.
ಗೌಡ್ರೆ, ತಗೋರಿ ಬಂದೂಕ.
ಲೇ ಪ್ರಶಾಂತ, ಮುಗೀತು ನಿನ್ನ ಜೀವನದ ಕತೆ. ನೆನೆಸಿಕೋ ನಿನ್ನ ದೇವರನ್ನು.
ಅಯ್ಯೋ ಅಮ್ಮ, ಲೇಗೌಡ, ನನಗೆ ಗುಂಡು ಹಾರಿಸಿದ್ರು ಕೂಡ ನನ್ನ ಜಯ ನನಗೇ ಸಿಕ್ಕಿತು. ಈ ಭಾರತಾಂಬೆಯ ಕನ್ನಡ ನೆಲದಲ್ಲಿ ನನ್ನಿಂದ ಪ್ರಾಣ ಬಿಡುತ್ತೇನೆ ಅಮ್ಮ.
ಬೆಂಕಿ, ಅನ್ಯಾಯವಾಗಿ ಈ ಪ್ರಶಾಂತ ತನ್ನ ಪ್ರಾಣವನ್ನೇ ಕಳೆದುಕೊಂಡು ಬಿಟ್ಟ. ನಮ್ಮನ್ನು 25 ಹಳ್ಳಿಗಳಲ್ಲಿ ಎದುರು ಹಾಕಿಕೊಂಡವರ ಗತಿ ಇದೇ ತರ ಆಗುತ್ತದೆ ಅಂತ ಈ niralakeri ಜನರಿಗೆ ಗೊತ್ತಾಗಲಿ. ಈ ಹೆಣವನ್ನು ಹೊತ್ತಿಕೊಂಡು ಆ ರಸ್ತೆಯ ಮೇಲೆ ಬಿಸಾಕಿ ಬಾ.
ಆಯ್ತ್ರಿ ಗಣ್ಯರ. ಗೌಡರೇ, ಅಂತೂ ನಮ್ಮ ಪ್ಲಾನ್ ಸಕ್ಸಸ್ ಆಯಿತು. ಬನ್ನಿ ಹೋಗೋಣ. ಮುಂದಿನ ಆಫೀಸರ್ ಯಾರು ಬರುತ್ತಾರೆಂದು ನೋಡಿ ಅವರನ್ನು ಮಂತೆ ಮಾಡಿಕೊಳ್ಳೋಣ.
ಹಾಗಾದರೆ ನಡಿ ಬೆಂಕಿ, ಇನ್ನಷ್ಟು ಬಾರಿಗೆ ಹೋಗಿ ಎಂಜಾಯ್ ಮಾಡೋಣ.